Hi friends, welcome to Grahini all in one by Seema. ಇವತ್ತೊಂದು ಇಂಟ್ರೆಸ್ಟಿಂಗ್ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇದು ಬೃೆಡ್ ಉಪ್ಪಿಟ್ಟು. ಹೌದು ಫ್ರೆಂಡ್ಸ್, ಈಗ ಬ್ರೆಡ್ಡಿಂದ ಉಪ್ಪಿಟ್ಟನ್ನು ಹೇಗೆ ಮಾಡೋದು ನೋಡೋಣ. ಇದು ನೋಡಿ, ಬರ್ಗರ್ ಬನ್ ಬರ್ತದಲ್ಲ, ಆ ಬನ್ನಿಂದನೂ ಮಾಡ್ಬೋದು. ಬನ್ನನ್ನು ನಾವು ಸಣ್ಣ ಸಣ್ಣ ತುಂಡನ್ನಾಗಿ ಮಾಡ್ಕೊಂಡಿದ್ದೇನೆ. ಈಗ ಇಲ್ಲಿ ಒಂದು ಬಾಣಲೆಯನ್ನು ಗ್ಯಾಸ್ ಮೇಲೆ ಇಟ್ಟು ಅದರಲ್ಲಿ ಒಂದೆರಡು ಸ್ಪೂನಷ್ಟು ಆಯಿಲ್ ಹಾಕ್ತಾ ಇದ್ದೇನೆ. ಆಯಿಲನ್ನು ಬಿಸಿ ಆಗ್ಲಿಕ್ಕೆ ಬಿಡಬೇಕು. ಅದರಲ್ಲಿ ಒಂದು ಅರ್ಧ ಸ್ಪೂನು ಸಾಸಿವೆ ಹಾಕಿ ಅದನ್ನು ಸರಿಯಾಗಿ ಸಿಡಿಲಿಕ್ಕೆ ಬಿಡಿ. ಸಾಸಿವೆ ಸಿಡ್ದಾದ ನಂತರ ಅದರಲ್ಲಿ ಸ್ವಲ್ಪ ಒಗ್ಗರಣೆ ಸೊಪ್ಪನ್ನು ಹಾಕೋಣ. ನೋಡಿ, ಈಗ ಸಾಸಿವೆ ಸಿಡಿತು, ಒಗ್ಗರಣೆ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಅದರಲ್ಲಿ ಒಂದು ಉಳ್ಳಾಗಡ್ಡೆಯನ್ನು, ದೊಡ್ಡದಾದಂಥ ಒಂದು ಉಳ್ಳಾಗಡ್ಡೆಯನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಈಗ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳುವಂಥದ್ದು. ಇದು ತುಂಬ ಹೊತ್ತು ಫ್ರೈ ಮಾಡ್ಬೇಕು ಅಂದ್ಕೊಂಡೇನಿಲ್ಲ, ಜಸ್ಟ್ ಇದ್ರದ್ದು ಹಸಿ ವಾಸನೆ ಹೋದರೆ ಸಾಕು. ಸ್ವಲ್ಪ ಅದು ಯಾಕಂದರೆ ಸ್ಮೆಲ್ ಬರಬಾರ್ದಂತ ಅಷ್ಟೇ. ಅದು ಒಂಥರ ಕ್ರಂಚಿ ಕ್ರಂಚಿಯಾಗಿದ್ರೇ ಆ ಉಪ್ಪಿಟ್ಟಲ್ಲಿ ಟೇಸ್ಟ್ ಬರುವಂಥದ್ದು. ಹಾಗೆ ಅದು ಸ್ವಲ್ಪ ನೋಡಿ, ಒಂದೆರಡು ನಿಮಿಷ ಫ್ರೈ ಆದರೆ ಸಾಕು ಅನಿಸ್ತದೆ. ನೋಡಿ, ಹೀಗೆ ಕಲರ್ ಸ್ವಲ್ಪ ಲೈಟಾಗಿ ಚೇಂಜ್ ಆಗ್ತದೆ ಅದರದ್ದು. ಆ ಮೂಮೆಂಟಲ್ಲಿ ಇದು ಆಗಿದೆ ಅಂತ ನಾವು ತಿಳ್ಕೊಳ್ಬೋದು. ನೋಡಿ ಫ್ರೆಂಡ್ಸ್, ಆಗ್ತಾ ಇದೆ, ಇದು ಆಗಿದೆ. ಈಗ ಇದರಲ್ಲಿ ಒಂದು ಅರ್ಧ ಸ್ಪೂನಷ್ಟು ನಾನು ಅಚ್ಚ ಖಾರದ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಆ್ಯಕ್ಚುಲಿ ನಾನು ಸ್ವಲ್ಪ ಕಡಿಮೆ ಖಾರವನ್ನು ಹಾಕಿದ್ದೇನೆ ಇದರಲ್ಲಿ. ಯಾರಿಗೆ ಖಾರ ಹೆಚ್ಚು ಇಷ್ಟಪಡ್ತಾರೆ ನೋಡಿ, ಅವರು ಸ್ವಲ್ಪ ಹೆಚ್ಚು ಹಾಕ್ಕೊಳ್ಳಿ, ಆಯಿತಾ, ರುಚಿಯಾಗಿರ್ತದೆ. ಹಾಗೆ ಇದರಲ್ಲಿ ಒಂದು 4 ಸ್ಪೂನಷ್ಟು ಕಾಯಿ ತುರಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಈಗ ಇದನ್ನು ಇದರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡುವಂಥದ್ದು. ಕಾಯಿ ತುರಿ ಇದರಲ್ಲಿ ನೋಡಿ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ನಾನಿಲ್ಲಿ ಒಂದು 2 ಸ್ಪೂನಷ್ಟು ಸಕ್ಕರೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಸಕ್ಕರೆ ಹಾಕ್ಕೊಂಡು ಕೂಡ ಇದನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು, ಆಯಿತಾ. ಸಕ್ಕರೆ ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನೋಡಿ, ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಬ್ರೆಡ್ ಇದ್ದಿತ್ತಲ್ಲ ಬನ್ನು, ಅದನ್ನು ನಾವು ಇದರಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು. ಕರೆಕ್ಟಾಗಿ ಮಿಕ್ಸ್ ಮಾಡಬೇಕು. ಇದು ಈರುಳ್ಳಿ, ಖಾರ ಪುಡಿ ಹಾಕಿದ ಏನು ಮಿಶ್ರಣ ಇತ್ತಲ್ಲ ಫ್ರೆಂಡ್ಸ್, ಅದನ್ನು ಈ ಬ್ರೆಡ್ಗೆಲ್ಲ ಕರೆಕ್ಟಾಗಿ ತಾಗಬೇಕದು. ಆ ಥರ ಕರೆಕ್ಟಾಗಿ ಗ್ಯಾಸನ್ನು ಮೀಡಿಯಮ್ ಅಥವಾ ಸಿಮ್ಮಲ್ಲೇ ಇಟ್ಕೊಂಡು ಚೆನ್ನಾಗಿ ಇದು ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಎಲ್ಲನೂ ಅದು ಬ್ರೆಡ್ ಕಲರ್ ಚೇಂಜ್ ಆಗಿಬಿಡ್ತದೆ ಬ್ರೆಡ್ ಪೀಸ್ದು. ಈ ಥರ ಫುಲ್ಲು. ಈಗ ಒಂದು ಪಿಂಚಷ್ಟು ಉಪ್ಪು ಹಾಕ್ಕೊಳ್ಳಿ, ಸ್ವಲ್ಪ ಜಸ್ಟ್ ಟೇಸ್ಟ್ ಬರಲಿಕ್ಕೆ. ಈವನ್ ಸ್ಲೈಸ್ ಬ್ರೆಡ್ಡಿಂದ ಸಹ ಮಾಡ್ಬೋದು ಫ್ರೆಂಡ್ಸ್ ಇದನ್ನು. ನೋಡಿ, ಉಪ್ಪು ಹಾಕೊಂಡ ನಂತರ ಅದು ಉಪ್ಪು ಎಲ್ಲ ಕಡೆ ಸ್ಪ್ರೆಡ್ ಆಗಬೇಕಲ್ಲ, ಆ ಥರ ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು ಕರೆಕ್ಟಾಗಿ. ಆಗಿದೆ ಫ್ರೆಂಡ್ಸ್, ನೋಡಿ ಕರೆಕ್ಟಾಗಿ.
ಎಷ್ಟು ರುಚಿ ರುಚಿಯಾಗಿರ್ತದಂದರೆ ಇದು ಒಂದು ಸಲ ನೀವು ಮಾಡಿದ ನಂತರ ಮತ್ತು ಒಂದು ಬಿಡಲಿಕ್ಕಿಲ್ಲ ನೀವು, ಆ ಥರ ಪದೇ ಪದೇ ಮಾಡ್ಕೊಂಡು ತಿಂತೀರ. ಮಕ್ಕಳು ಕೂಡ ಹೀಗೆ ಬ್ರೆಡ್ ತಿನ್ನು ಅಂದರೆ ಅವ್ರಿಗೆ ಇಷ್ಟ ಆಗೋದಿಲ್ಲ, ಆದರೆ ಈ ಥರ ಮಾಡ್ಕೊಂಡು ಕೊಡೋದ್ರಿಂದ ಅವರು ತುಂಬ ಇಷ್ಟಪಟ್ಟು ತಿಂತಾರೆ ಇದು. ನೋಡಿ ಫ್ರೆಂಡ್ಸ್, ಟ್ರೈ ಮಾಡಿ ನೋಡಿ. ಬಟ್ ರೆಸಿಪಿ ಹೇಗಾಗಿತ್ತು ಅಂತ ಹೇಳೋದನ್ನು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಒಳ್ಳೆ ಒಳ್ಳೆ ವಿಡಿಯೋ ಜೊತೆ ನಿಮ್ಮನ್ನು ಭೇಟಿ ಆಗ್ತೇನೆ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.